ಎಲ್ಲದಾವ್ಲಿ ಅವು ಫಾಲ್ತು ಹಡ್ಸಿ ಮಗನ್ನು.
ಎಲ್ಲದಾರು ಏನು ಒಟ್ಟ ಶ್ವಾಸ ಸೊನ್ನೆ ಅನ್ನೋದ ಗೊತ್ತಿಲ್ಲ ಅವಕ್ಕ.
ಏ ಏನು ಮಾಡಂಗಿಲ್ಲ, ಕೆಲ್ಸಾನು ಮಾಡಂಗಿಲ್ಲ, ಏನಿಲ್ಲ, ಇಲ್ಲೇ ಎಲ್ಲಾರು ಇರ್ತಾವ, ಹುಡ್ಕೊಂಡ್ ಬಾವಕ್ಕ.
ಮಿಸ್ತ್ರಿ ಸ್ವಲ್ಪ ಚಲೋ ತಮ್ಗೆ ಗಿಲಾವ ಮಾಡ್ರಿ. ಅದ ಏನ ಸ್ವಲ್ಪ ತಪ್ಸಿದ್ದೆ ಅಂದ್ರ ನೋಡ್ರಿ ಮನಿನ ಬೀಳ್ತತ ತಳಗ.
ಟೆನ್ಷನ್ ತಗೋಬಾರ್ರಿ ನೀವು, ಸುಮ್ಮನೆ ನಿಂತ್ ನೋಡ್ರಿ ನನ್ ಕೆಲ್ಸ.
ಆಯ್ತು ತಗೋಪ ಮಿಸ್ತ್ರಿ, ಮಾಡ, ಸುಮ್ನೆ ನೋಡ್ತಿರ್ತೇನ ನಾ. ಏ ಹಿಂಗ್ರಿ ಮಿಸ್ತ್ರಿ, ಹಿಂಗ ಹಿಂಗ ಹಿಂಗ್ ನೋಡ್ರಿ ಅಲ್ಲಿ ಹಿಂಗ. ಹಾ ಮಿಸ್ತ್ರಿ ರೌಂಡ್ ನಮ್ಗೆ ಚಲೋ ತಮ್ಗೆ ಮಾಡ್ರಿ, ಹಿಂಗ ಮ್ಯಾಲಿಂತ್ರ ತೆಗೀರಿ. ಹಾ ರೀ.
ಇಂಜಿನಿಯರ್ ಸಾಹೇಬ್ರ ಏನ್ ಮಾಡತ್ತೀರಿ?
ಏ ಯಾವಾಗ ಬಂದಿಲ್ಲ?
ಏ ಜೋರ್ ನಡ್ದತ್ ಬಿಡ ಕೆಲ್ಸ. ಕಲೆಕ್ಟರ್ ಸಾಹೇಬ್ರ ಮನಿ ಕಟ್ಟಾತಿರೇನ?
ಏ ಏನಿಲ್ಲಪ್ಪ, ಹಂಗ ಮಸ್ಕಿರಿ ಮಾಡ್ಕೊಂಡ್ ಕುಂತೇವ. ನೀವು ಇಲ್ಲ ನಾವಿಬ್ರು ಅದೇವ ಅಂತೇಳಿ ಟೈಮ್ ಪಾಸ್ ಮಾಡಾಕತ್ತೇವ.
ಅಲ್ಲೋ ಟೈಮ್ ಪಾಸ್ ಮಾಡೋದಿದ್ರ ಅಲ್ಲಿ ಕುಂದ್ರಬೇಕಿಲ್ಲೋ, ಇದೇನಿದೆ ನೆಲ ಗುದ್ದಿ ನೀರ್ ತೆಗಿಯೋದಾಗೈತಿಲ್ಲ.
ಸಣ್ಣ ತಾಳೆಗಿರಲಿ.
ಹಂಗಲ್ಲಿಪ್ಪ ಸ್ವಲ್ಪ
ಬರ್ರಿ ಒಂದಿಟ ಡಿಸ್ಕಷನ್ ಮಾಡೋಣಂತ, ಏನ್ ಮಾಡೋದು ಇವತ್ತಂತಂದ.
ಬಾ ಬಾ ಬಾ.
ಏನ್ ಲೇಪ ಅಂತ ಡಿಸ್ಕಷನ್.
ಬರ್ರಿ ಕುಂದ್ರಿ, ಒಂದೊಂದ ಒಬ್ಬೊಬ್ರ ಇಟಂಗಿ ತಗೊಂಡ.
ಹಾ ಆ ತಲಿ ಮೇಲೆ ಹಾಕಿ, ತಲಿ ಮೇಲೆ ಹಾಕಿ, ತಲಿ ಹೊಡೆದ್ ಚಿಪ್ಪಾಡ್ ಹರಕ್ ಮಾಡಿಟ್ಟಿ ನೀನು
ಯಾವ್ಲೇವ
ಈಗ ಎಂತ ಡಿಸ್ಕಷನ್ ಇವ್ರದ?
ಕುಂದರ. ಎಂತದೇನೋ ಡಿಸ್ಕ್ರಿಪ್ಷನ್ ಅದ, ಏನ್ಲದ ಡಿಸ್ಕಷನ್ ಏನದ?
ಡಿಸ್ಕಷನ್ ಅದ. ಆ ನನ್ ಜೊತೆ ಸಾಲಿ ಕಲೀರ ಅಂದ್ರೆ ಯಾವ್ದೋ ಜೊತೆ ಹೊಕ್ಕಿದ್ರಲ್ಲ, ಈಗ ಹೋಗ್ಲಿ ಬಿಡ, ನಮ್ ಭಾಷೆನ್ಯಾಗ ಮೀಟಿಂಗ್ ಇದೆ.
ಹಾ ಮೀಟಿಂಗ್ ಅನ್ ಹಿಂಗನ್ನ
ಹಾ ಏನ್ ಮಾಡುದು ಇವತ್ತ?
ಏನಿಲ್ಲ, ಸುಮ್ನೆ ಕುಂದ್ರದ ಸಂಜೆ ಮಠ, ಮತ್ ಮನಿಗ್ ಹೋಗುದ, ಚಾ ಕುಡಿಯುದ, ಮತ್ ಇಲ್ಲೇ ಬಂದ ರಾತ್ರಿ ಮತ್ತ ಕುಂತ ಹೋಗ್ಬಿಡುದ.
ಹಾ ಹಾ ಇದೆಲ್ಲ ಬೇಡ, ನಾವೊಂದ್ ಪ್ಲಾನ್ ಕರೆಕ್ಟ್ ಮಾಡೇನಿ. ಹಾ ಬಸ್ಯಾನ್ ತೋಟ ಐತ್ ಗೊತ್ತ, ಅವ್ರ ಮನಿಗ್ ಹೋಗಿದ್ನಿ, ಯಾರು ಇದ್ರಕಿಲ್ಲ.
ಹಾ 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 ಏ ಇದ ಲೇ ಬರೀ ನಿಂದ ತುಡುಗ್ ಮಾಡುದ, ಅದು ತುಡುಗ್ ಮಾಡುದ, ಇದ ತುಡುಗ್ ಮಾಡುದ ಅಂತೇಳಿ.
ತಳಗಿನ ತೋಟಕ್ ಹೋಗಿ ಗೋಡಂಬಿ ಹರ್ಕೊಂಬರುನ.
ನಾ ಬರೋಂಗಿಲ್ಪ.
ನಾನು ಬರುದಿಲ್ಪ, ನಾ ಬರುದಿಲ್ಲ.
ಹಾ
ಮತ್ತೆಲ್ಲಾರ ನಮ್ನ ಗಿಡಕ್ ಕಟ್ಟ ಬಡ್ದ್ ಗಿಡ್ದಾರ ಅವ್ರ, ನಾ ಬರುದಿಲ್ಪ.
ನಾ ಬರೋಂಗಿಲ್ಪ, ನಾ ಅದು ಬರೋಂಗಿಲ್ಲ.
ಓಯ್ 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 ತಡಿ ತಡಿ ತಡಿ, ಮೊನ್ನೆ ಪ್ಯಾರ್ಲನ್ ಹರ್ಯಾಕ್ ಹೋಗಿದ್ವಿ ಇಲ್ಲ, ಅದ ಪ್ಲಾನ್ ನಿಂದ, ಈ ಪ್ಲಾನ್ ನಂದ.
ಹಾ ಹಾ ಹಾ
ನಾ ಪ್ಲಾನ್ ಮಾಡಿದ್ದ ಸಕ್ಸಸ್ಫುಲ್ ಆಗಬೇಕ.
ನಾ ಬರೋಂಗಿಲ್ಲ, ನಾ ಮಾತ್ರ ಒಟ್ಟ ಬರೋಂಗಿಲ್ಲ ಬಿಡ.
ಹಾ
ಹಾ ನಾನು ಬರುದಿಲ್ಲಪ್ಪ.
ಏ ಏನಾಗೋಲ್ ಬರ್ರಿ ಅಪ್ಪ ಹೋಗೋಣಂತ.
ಏ ಏನ್ ಆಗಂಗಿಲ್ಲ, ಸುಮ್ನ ಬರ್ರಿ, ಸಿಕ್ಕೊಳಂಗಿಲ್ಲ ನಾತೇನಿಲ್ಲ,
ಯಾರು ಕಟ್ಟಾಕ್ ಬಡದ್ರ ಏನ್ ಮಾಡುದು ಅಲ್ಲಿ?
ಹಾ ಅದ್ ಚಿಂತೆ ಬಿಡ್ರಿ, ನಾವು ತಿನ್ನಂಗಿಲ್ಲ ಅಂತ ಹೇಳತ್ತಿಲ್ಲ.
ತಿಂತೀರಿಲ್ಲಿ. ಹಾ ಮತ್ತ ನಾ ಹರ್ಕೊಂಡ್ ಬಂದ ಮೇಲೆ ನನಗ್ ನಾ ನನಗೊಂದ್ಲೆ ನಿಂಗೊಂದ್ಲೆ ಮಾಡ್ಕೊಂಡ್ ಕುಂದಿರ್ತೀರನ?
ಹೌದ್ಲಿ, ಅದು ಒಂದ್ ಮಾತೈತಿ.
ಹಾ ಏ ತಡಿ, ನಾ ಮಾತಾಡತೇನಿಲ್ಲೋ ಇವ್ರ ಜೊತೆ.
ಅಲ್ಲಿ ಯಾರು ಇಲ್ಲ, ಹೋಗ್ ಬರ್ರಿ ಹೋಗೋಣ.
ಹಾ ನಡ್ರಿಲೆ, ಹೇಳ್ರಿ ಹೇಳ್ರಿ.
ಮತ್ತೇನಾರ ಸಿಕ್ಕೊಂಡ್ ಗಿಕ್ಕೊಂಡಿ ಅಂದ್ರೆ ನಿನ್ನ ಹೆಸರು ಹೇಳೋರ್ ನಾವ್.
ನಿನ್ನ ಬಟ್ಟೆ ಮತ್ತ ಹೌದ್,
ಹಾ
ಹಾ
ನಿಂದ ಹೆಸರು ಹೇಳಾರ ನಾವು.
ಹಾ ಆಮೇಲೆ ಅಲ್ಲಿ ಇಂತ್ರ ತೊಗೊಂಬಂದಾಗ ನೀವು ತಿಂತೀರಿಲ್ಲೋ?
ಅಲ್ಲಿ ಸಿಕ್ಕೋತೇವಲ್ಲಿ ನಾವು.
ಸಿಕ್ಕೊಳಂಗಿಲ್ಲ, ಅಡ್ಡ ಬಾಯಿ ಎದಕ್ ಹಾಕ್ತೀರಿ? ಬರ್ರಿ ಪಟ್ನೆ ಬರ್ರಿ, ಹೇಳ್ರಿ ಇಲ್ನ ಪಟ್ನೆ ಹೇಳ್ರಿ.
ಬ್ಯಾಡ್ಲಿ ಅಜ್ಜು.
ಹೇಳ.
ಏ ಬರ್ರಿ ಬರ್ಲೇ, ನಾ ಇರು ಮಟ ಎದಕ್ ಹೆದರ್ತೀರಿ ನೀವು? ಯಾವ ಏ ಬರ್ರಿ.
ಏ ನಾ ಬರಂಗಿಲ್ಪ.
ಏ ಏ ಹೇಳ್ತಿ ಇಲ್ಲೇ ನಿಮ್
ಏ ನಾ ಬರಂಗ್ ಬರಂಗಿಲ್ಲ ನಾನ.
ಅಲ್ಲಿ ಸಿಕ್ಕೊಂಡ್ರ ಅಷ್ಟು ಮಂದಿ ಸಿಕ್ಕೊಳ್ಳೋಣಪ್ಪ.
ಯಾರು ಅಲ್ಲಿ ಯಾರು ಕಟ್ ಬಡ್ದ್ರ ಏನ್ ಮಾಡುದ್ಲಿ?
ಗೋಡಂಬಿ ತಿಂತೀರಿಲ್ಲ ನೀವು?
ಬಾಡಂಬಿತ್ತಿ ನಾವ್ ಇಲ್ಲಿ ನಡಿ.
ನೋಡ್ರಿ, ನನ್ ಹಿಂದ್ ಬಂದ್ರಿ ಅಂದ್ರ ನಿಮಗ್ ಎಲ್ಲೂ ಕೈ ಬಿಡಂಗಿಲ್ಲ. ಹಗೂರ್ ಸಮ್ ತಂತಿ ಪಾರ್ ಮಾಡ್ರ. ಬಾಯ್ ಬಾಯ್ ಮಾಡಾಕ್ ಹೋಗ್ಬೇಡ್ರಿ, ತಳಗಿಂತ್ರ ಪಾರ್ ಆಗ್ಲೇನಿ.
ಹೆಂಗಲೇ
ಅವ್ವ
ಯಾವ್ಲೇವ
ಹಗರ್ಕ
ನನ್ನ ಹಿಂದೆ ಬಂದ್ರೆ ಅಂದ್ರೆ ನಿಮ್ಗೆ ಎಲ್ಲೂ ಕೈ ಬಿಡಂಗಿಲ್ಲ. ಅವ ಎಲ್ಲ ಹೋದ್ಲಿ?
ಅಲ್ಲಿ ನೀವು ಹೊಟ್ಟಿಗೆ ಅನ್ನ ತಿಂತೀವಿ, ಎಗರಸ್ ತಿಂತಿಲಿ. ಅಲ್ಲಿ ದಾರಿ ಐತಿ, ತಂತಿ ಕಡೆಂತ್ರ ಕರ್ಕೊಂಡ್ ಬಂದಿ ಅಲ್ಲಿ.
ಇಲ್ಲ ಲೇಪ್ಪ, ಬರ್ರಿ ಇದನ್ನ ಮಾಡ್ಕೊಂಡ್ ಕುಂದ್ರು ನಾನು.
ಅಲ್ಲಿ ಅವ ಎಷ್ಟ್ ಚಂದ ಬಂದ ಗೇಟ್ ತೆಗದ.
ನನ್ನ ಪ್ಲ್ಯಾನು ನಿಮ್ಮ ಪ್ಲ್ಯಾನ್ ಬರ್ರಿ ಮತ್ ನನ್ನ ಹಿಂದ.
ನಿಂದ ಪ್ಲಾನ್.
ಬರ್ರಿ ಬರ್ರಿ ಬರ್ರಿ, ಏನಾಗುಲ್ ಬರ್ರಿ.
ಸುಮ್ಮನೆ ಬರ್ಲಿ, ಹಗರ್ಸಂಬರ್ರಿ. ಹಾ, ತೋಟದವ್ರು ಇದ್ರಂದ್ರ ನಾ ಓಡಂತೇನಿ, ಓಡಾಕ್ ಚಾಲು ಮಾಡ್ಬೇಕಾ? ಒಟ್ಟ ಸಿಗ್ಬಾರ್ದು ಅವ್ರ ಕೈಯಾಗ. ಹಗರ್
ಅಲ್ಲಿ ನಿನಗ ಓಡಾಕ್ ಬರ್ತೈತಿ, ನನಗ
ಏ ಎಲ್ಲಾರ್ಗು ಓಡಾಕ್ ಬರ್ತೈತಿ, ನಿನಗೆ ಎತ್ಕೊಂಡು ಹೋಗ್ತೇವೆ. ಸುಮ್ಮನೆ ಸುಮ್ಮನೆ ಬರ್,
ನೀ ಎಲ್ಲಿ ಕಂಟ ಪಂಟ ಕರ್ಕೊಂಡ್ ಹೊಂಟಿಲೇಪ?
ಬಾಯ್ ಮಾಡಾಕ್ ಹೋಗ್ಬ್ಯಾಡ್ರಿ. ಗೋಡಂಬಿ ಬೇಕು ಇಲ್ಲೋ,
ಎಲ್ಲೈತಿ ಇನ್ನೋದ
ಬೇಕ
ತಾಕತ್ ಬೇಕು ಇಲ್ಲೋ,
ಬೇಕಲೇ ನಡಿ
ಹಾ ಬೇಕ.
ಮತ್ತ ಬರ್ರಿ ನನ್ನ ಹಿಂದ.
ಎಲ್ಲೈತ್ ತೋಟ ಅದ?
ಬರ್ಲಿ, ಸುಮ್ಮನೆ ಬರ್ರಿ. ಯಾರಿಗಾರ ಹೇಳಾಕ್ ಬಂದೈತೆ ನಿಮ್ದ್ರನ್ಯಾಗ?
ದೋಸ್ತ. ನನಗ ಹೇಳಾಕ್ ಬಂದೈತಿ.
ಎಲ್ಲಿಲೇ ಒರೆಸ್ಕೊಲಿ ಅವ.
ಅಲ್ಲಿ ಜೋರ್ ಹೇಳಾಕ್ ಬಂದೈತಿ ನೀರ್ ನೋಡಿ.
ಈಗ ಗೋಡಂಬಿ ತುಡುಗ್ ಮಾಡೋನು, ಇನ್ ಇದನ್ನ ಮಾಡ್ಕೊಂಡ್ ಕುಂದ್ರುನು.
ಒಂದ್ ಎರಡು ನಿಮಿಷ ಏತ್ ಬರ್ತೈತಿ.
ಏ ನಡಿ.
ನಡೀಲೇ. ಆ ಅಲ್ಲಿ ಹೋದ್ ಸತ ಗೊತ್ತೈತೆ ನಿಮ್ಗ, ಕಟ್ಟಿ ಕಾರ ಸಕ್ರಿ ನೀರ್ ಹಾಕಿ ಇರ್ಬಿ ಹೆಂಗೆ ಎರ್ಸಿದ್ರು ಮುಕ್ಕಳ್ಯಾಗ ನಮಗ.
ಏನದ? ಹಾ ಹ್ಞೂಲಿಯಪ್ಪ, ನನ್ಗೆ ಅಲ್ಲೇ ಕಡ್ದಿದ್ದಿತ್ತದ.
ಹಾ, ಈಗೂ ಕಡಿತೈತ್ ಬಾ.
ಹೆದರ್ಸ್ಬ್ಯಾಡ್ಲಿಪ್ಪ ನೀನು, ಏನ್ ಹೆದರ್ಸ್ತೀಯಪ್ಪ?
ನೀನ ಕರ್ಕೊಂಬಂದಿ, ನೀನ ಹೆರ್ಜ ಹೆದರ್ಸಾಕತ್ತಿ ನೋಡು.
ಏ ಬರ್ಲೆ, ಏ ಹೆದರ್ಸೋದ ಗಿದ್ರಸೋದ ಇರತೈತೆ ಅದ. ತುಡುಗ್ರ ಅಂದ ಮೇಲೆ ಹಂಗಿರತ್ತಾವ. ಬಾ ಸೀದಾ ಗೋಡಂಬಿ ತುಡುಗ್ ಮಾಡೋಣಂತ ಈಗ.
ಹಾ ಲೇ ಏ ಇದ ಏನ ಗೋಡಂಬಿ ಹೊಲ?
ಹಾ ಲೇ, ಇದ ನೋಡ ಹೆಂಗೈತಿ ಸ್ವರ್ಗ.
ಹಾ ಇದ ನೋಡ,
ಏ ಎಲ್ಲ ಹೊಂಟಾನ್ಯವ?
ಎಲ್ಲಿ ಎಷ್ಟು ಓಡ್ತಾನ ನೋಡುನಂತ ತಡಿ. ಓಡಾತಾನವ, ಓಡಪ್ಪ ಓಡ.
ಓಡ್ ಓಡ್ನಿ.
ಹಂಗ ಓಡಕ್ಕ ನೋಡ್ ಹಂಗ.
ಏ ಏ ನಾನು ಬಂದೆ ನಿಮ್ಮ ಮಾವನ್ರ.
ಹಿಂದ ಉಳ್ದ ಏನವ ಈ ತೋಟದ ಮಾಲಕ್ಲೆ ನಿಮಗ.
ಮಾಲಕ್ರ ತೋಟ ಮಾತ್ರ ಪೂರಾ ಹೂ ಬಿಟ್ಟತ್ ನೋಡ್ರಿ ಇದು.
ಪರ್ಫೆಕ್ಟ್ ಆಗೈತೆ ನೋಡಪ್ಪ. ಈ ಸಲ ಭಾಳ ಅಂದ್ರೆ ಭಾಳ ಕೇರ್ಫುಲ್ ಆಗಿರ್ಬೇಕು ನೋಡು, ಮಂದಿ ತುಡುಗ್ ಮಾಡಕ್ ಬಂದ್ಗಿಂದಾರ.
ಹಾ ರೀ ಹಾ ರೀ
ಏನೋ ಹಾ ಏ
ಮಲಕ್ರ ಯಾಗಾಡ್ರಿ ಇದು? ಚೆನ್ನೈ ಎಕ್ಸ್ಪ್ರೆಸ್ ಬಂದಂಗೆ ಬರತ್ತಲ್ಲ,
ಏ ಬಂತಲ್ಲ ಹುಲಿ. ಹಾ ಬಾ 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 ಬಾ, ಗಟ್ಟಿ ಐತಲ್ಲ.
ಮಸ್ತ್ ಐತ್ರಿ.
ಹಾ ಯಾರ ನೀ ಯಾರ?
ನಮಸ್ಕಾರ ರೀ ಅಣ್ಣಾರ್, ಯಾರ್ರಿ? ನಾ ರೀ, ನಾ ನಮ್ಮ ದೋಸ್ತರ ಕಡೆ ಬಂದೆ ಹೇಳ್ರಿ ಇಲ್ಲಿ ತುಡುಗ್ ಮಾಡಾಕ ಗೋಡಂಬಿ ರೀ.
ಹೌದಾ?
ಹಾ ರೀ, ನೀವು ಯಾರ್ರಿ?
ಹಡೆ ಶೀಕೆ ಒಯ್ದೊಂದ ಮತ್ತು ತೋಟದ ಮಾಲಕ್ಲೇನಾ? ಹಿಡ್ರಲಿ ಅವ್ನ, ಹಿಡ್ರಲಿ ಹೋಗ್ಯಾನ ನಡ್ರಲಿ.
ಚಲೋ ತಮ್ಗೆ ಮಾತ್ರ
ಏ ಸುಮರ್ಲೆ
ಹಾ ಮಾಲಕ್ರ ಸುಮಾರಿ.
ಒಂದೇ ನಿಮಿಷ ತಡ್ರಿ ತಡ್ರಿ, ಒಂದೇ ನಿಮಿಷ ನನ್ನ ಕೈ ಬಿಡಿರಿ.
ಇದಕ್ಕೆ ಬಿಟ್ಟು ಓಡೋಗಾಕ?
ಏ ನನ್ಗೆ ಓಡಾಕ ಬರುದಿಲ್ಲ ಅಣ್ಣ, ನೋಡಿಲ್ಲ ನನ್ಗೆ ಓಡಾಕ ಬರುದಿಲ್ಲ, ಜಿಂಕೆ ಹೊಡ್ದಂಗ ಹೊಡ್ತೇನೆ ಅಣ್ಣ.
ಹಾ ಏ ಗ್ಯಾರಂಟಿ ಇಲ್ಲ ನಮ್ಗೆ ಹೇಳ.
ಅಣ್ಣ ನಿಮ್ಮ ಕೈ ಬೀಳ್ತದ, ಬಿಟ್ಟು ಬಿಡ್ರಿ, ನನ್ನ ಬರುದಿಲ್ಲ ಇದು ತೋಟಕ್ಕ.
ಥೂ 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 ನೋಡ್ರಿ ತಗೊಂಡ್ ನೋಡ್ರಿ.
ಏ ಬೇಕಾದ್ರೆ ಇಲ್ಲಿ ಇಲ್ಲಿ ಇಲ್ಲಿಗೆ ಒಂದ್ ಕೆಲಸ ಮಾಡ್ರಿ, ನಾನು ನಿಮ್ ಕೂಡ ಇರ್ತೇನೆ. ಅವ್ರು ನಮ್ಮ ದೋಸ್ತರದಾರಲ್ಲ ಮೂರು ಮಂದಿ, ಅವ್ರನ್ನ ಫೋನ್ ಹಚ್ಚಿ ಕರಿತೇನೆ, ಸಿಕ್ಕದ್ ಬರ್ಲೆ ಗೋಡಂಬಿ ಅಂತೇಳಿ ಅವ್ರನ್ನೂ ಹಿಡಿದ್ ಬಿಡ ನಾನು.
ಹಾ ಹಾ ನೋಡು ಹೋಗ್ಯಾರ ನಮ್ಗವ ಏನ್ ತುನಿ ಬರ್ತಾರ ನಡಿ.
ಹೌದ್ರಿ ಮಾಲಕ.
ಇಲ್ಲ ನಾನು ಕರೆಸ್ತೇನೆ,
ಏ ನಡ
ಎಬಸ್ಕರ್ರಿ ಮಾಲಕ್ರ, ಎಬಸ್ಕರ್ರಿ ಎಬಸ್ಕರ್ರಿ. ನರ್ಯ
ನಂದೇನ್ ತಪ್ಪಿಲ್ಲ ಅಣ್ಣ, ನನಗ್ ಬಿಡ್ರಿ ಅಣ್ಣ, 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 ಒಂದ್
ತಡ್ರಲೇ ಕಡ್ಗಿ ತೊಗೊಂಡ್ ತಡ್ರಿ. ಏ
ಅಣ್ಣ, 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 ಒಂದೇ ನಿಮಿಷ, ಒಂದೇ ನಿಮಿಷ ನಡೀತೇನೆ ನಿಮ್ ಕೂಡ.
ಮಾಲಕ ಕಟ್ಟಿಗೆ ತೋರಿ, ಕಟ್ಟಿಗೆ ತೋರಿ.
ಅಯ್ಯೋ
ನಡೆ ನಡೆ ನಡೆ. ಏ ಏ ಹೇಳತ್ತಿಲ್ಲ.
ತೋರಿ ತೋರಿ
ಅಣ್ಣ, ಬಿಡು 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 ಬಿಡು.
ಏ ಸೀದಾ ಏ ಏ ಏ ಸೀದಾ ಏ
ಅವ್ವ
ಮಾಲಕ್ರ ಹೇಳ್ಬಿಟ್ರಿ. ಏ ಹಗ್ಗ ತೊಂಬರಿ ಮಾಲಕ್ರ, ಹಗ್ಗ ಹಗ್ಗ.
ನಡಿ ಏ
ಬೇಡ, ಹಂಗ ಕಟ್ರಿ ನನಗ.
ಮಾಲಕ್ರ ಸಕ್ರೆ ನೀರು ಮಾಡ್ರಿ.
ಏ ಏ ಏ
ಸಕ್ರೆ ನೀರು ಬೇಡ.
ಮಾಲಕ್ರ ಸಕ್ರೆ ನೀರು.
ಹೇಳ್ತೇನೆ ಹೇಳ್ತೇನ ಹೇಳ್ತೇನ ಹೇಳ್ತೇನ, ಸಕ್ಕರೆ ನೀರು ಬೇಡ, ಸಕ್ಕರೆ ನೀರು ಬೇಡ, ಸಕ್ಕರೆ ನೀರು ಅಂದ್ರೆ ಇರ್ಬಿ ಏರಿ ಕಡಿತಾವಣ ಎಲ್ಲಿ ಬೇಕಾದ್ರೆ.
ಮಾಲಕ
ಬಿಡೋಣ ಬಿಡೋಣ.
ಇದು ಲಾಸ್ಟ್ ಚಾನ್ಸ್ ನಿಂಗೆ. ಹಿಡ್ರಲಿ ಅವ್ನ ಹಿಡ್ರಲಿ.
ಮಾಲಕ್ರ ಹಿಡೀನೇನ್ರಿ ಅವನ?
ಏ ಹೋಗ್ಲಿ ಬಿಡ್ರಲೆ.
ಹಿಡೀನ್ ತೋರಿ.
ಏ ಹೋಗ್ಲಿ ಬಿಡ, ಏನು ತಪ್ಪಿ ಬಂದಿರ್ಬೋದು ಪಾಪ. ಹಾಂ ಏ ಹೋಗ್ಲಿ ಬಿಡ.
ಓಡ್ ಹೊಂಟಾನ್ರಿ ಮಾಲಕ್ರ, ಹಿಂಗ ಸಿಗ್ತಾನ್ರಿ ಅವ.
ಇನ್ನೊಮ್ಮೆ ಬಂದಾಗ ಈಗ ಹೋಗ್ಲಿ ಒಂದ್ಸಲ ಬಂದಾನ, ಇನ್ನೊಮ್ಮೆ ಬಂದಾಗ ಬೆಲ್ಲದ ನೀರ ಕಡ್ಗಿ ಖಾರ ಹಚ್ಚಿ ಮುಗಳಾಗ ತಿರ್ಗೋದು ನೋಡು.
ಬಿಡುದ್ ಬೇಡ ತೋರಿ. ಬೆಲ್ಲದ ನೀರು ರೀ.
ಏನ ನೋಡ್ರಿ ಹೋಗ್ಲಿ ಬಿಡ್ರಿ.
ಓಕೆ ಸರ್,
ಹಾಂ ಮುಖ ನೋಡ್ರಲ್ಲ ಅವಂದ.
ನೋಡೇರಿ.
ಹಾಂ ನೆನಪು ಬರಲಿ ಒಟ್ಟ.